ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. Ayodhya ಯಲ್ಲಿ ಜನರು ತಾವು ಬಳಸಿದ ಖಾಲಿಯಾದ ನೀರಿನ ಬಾಟಲಿಯನ್ನ ಹಿಂತಿರುಗಿಸಿದ್ರೆ ಉಚಿತವಾಗಿ 5 ರೂಪಾಯಿಯನ್ನ ಕೊಡ್ತಾರೆ ಎಂಬಂತಹ ಪೋಸ್ಟ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಹೀಗೆ ವ್ಯಾಪಕವಾಗಿ ಹಂಚಿಕೊಳ್ಳಲಾಗುತ್ತಿರುವಂತಹ ಫೋಟೋವನ್ನ Kannada Fact Check ತಂಡ ಪರಿಶೀಲನೆ ನಡೆಸಿದ್ದು, ಈ ವೇಳೆ ವಿವಿಧ ರೀತಿಯ ಪೋಸ್ಟ್ಗಳು ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಕಂಡುಬಂದಿದೆ. ಅದರಲ್ಲಿ ಕಬಡ್ಡಿವಾಲಾ ಎಂಬಂತಹ ಎಕ್ಸ್ ಖಾತೆ, ಅಂದ್ರೆ ಈ ಹಿಂದಿನ Twitter ಖಾತೆಯಲ್ಲಿ ಈ ಫೋಟೋ ಕಂಡು ಬಂದಿದ್ದು, ಈ ಫೋಟೋ ಕುರಿತು ಅಧಿಕೃತ ಮಾಹಿತಿಯನ್ನ ಆ ಎಕ್ಸ್ ಖಾತೆ ನೀಡಿದೆ. ಈ ಕಬಡ್ಡಿವಾಲಾದಲ್ಲಿ ಕಂಡುಬರುವಂತಹ ಫೋಟೋ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವಂತಹ ಫೋಟೋಗಳು ಒಂದೇ ರೀತಿಯಲ್ಲಿ ಕಂಡು ಬಂದಿದ್ದು, ಮೂಲ ಫೋಟೋವನ್ನ ಎಡಿಟ್ ಮಾಡಿರುವುದು ಇಲ್ಲಿ ಸ್ಪಷ್ಟವಾಗಿದೆ. ಅಸಲಿಗೆ ಈ ಕಬಡ್ಡಿವಾಲಾ ಸಂಸ್ಥೆ ಕಸ ನಿರ್ವಹಣೆಯ ಹೊಸ ಸ್ಟಾರ್ಟ್ಅಪ್ ಕಂಪನಿಯಾಗಿದ್ದು, ಕಸಮುಕ್ತ Ayodhya ಯನ್ನ ಉತ್ತೇಜಿಸಲು Ayodhya ನಗರ ನಿಗಮದ ಸಹಭಾಗಿತ್ವದಲ್ಲಿ ಈ ಸಂಸ್ಥೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. Ayodhya ಯಲ್ಲಿ ಕಸಮುಕ್ತವನ್ನಾಗಿ ಮಾರ್ಪಾಡು ಮಾಡೋದಕ್ಕಾಗಿ ಒಂದಷ್ಟು ಯೋಜನೆಗಳನ್ನ ರೂಪಿಸಿಕೊಂಡಿರುವಂತಹ ಈ ಸಂಸ್ಥೆ ಡಿಪಾಸಿಟ್ ರಿಫಂಡ್ ಸಿಸ್ಟಮ್ ಅಂದ್ರೆ DRS ಅನ್ನ ಜಾರಿಗೆ ತಂದಿದೆ. ಇದರ ಅಡಿಯಲ್ಲಿ ಗ್ರಾಹಕರು ನೀರಿನ ಬಾಟಲಿಯನ್ನು ಅಥವಾ ಚಿಪ್ಸ್ ನಂತಹ ಪ್ಲಾಸ್ಟಿಕ್ ನಿಂದ ಆವೃತವಾಗಿರುವಂತಹ ಆಹಾರವನ್ನು ಖರೀದಿಸಲು ಹೆಚ್ಚುವರಿಯಾಗಿ 5 ರೂಪಾಯಿಯನ್ನ ಸಾರ್ವಜನಿಕರು ನೀಡಬೇಕಾಗುತ್ತೆ. ಅಂದ್ರೆ ಡಿಪಾಸಿಟ್ ತರ ಈ ಒಂದು 5 ರೂಪಾಯಿಯನ್ನು ಕೊಡಬೇಕಾಗುತ್ತೆ. ಇದನ್ನ ಸಂಸ್ಥೆಯೇ ಮತ್ತೆ ಮರುಪಾವತಿ ಮಾಡೋದಕ್ಕಾಗಿ QR code ಅನ್ನ ನೀಡುತ್ತದೆ. ಅಂದ್ರೆ ಆಹಾರ ಸೇವನೆಯ ಬಳಿಕ ಪ್ಲಾಸ್ಟಿಕ್ ಕಸವನ್ನ ನಿಗದಿತ ಕೌಂಟರ್ಗೆ ನೀಡಿ ತಮ್ಮ ಬಳಿ ಇರುವಂತಹ QR code ಅನ್ನ ತೋರಿಸಿದ್ರೆ ಸಾಕು, ಗ್ರಾಹಕರು ಹೆಚ್ಚುವರಿಯಾಗಿ ಈ ಹಿಂದೆ ಪಾವತಿಸಿದ್ದಂತಹ 5 ರೂಪಾಯಿಯನ್ನ ಕಂಪನಿಯವರು ಅಥವಾ ಸಂಸ್ಥೆಯವರು ಹಿಂತಿರುಗಿಸ್ತಾರೆ. ಈ ನಿಯಮದಲ್ಲಿ 5 ರೂಪಾಯಿಯನ್ನ ಉಚಿತವಾಗಿ ನೀಡೋದಿಲ್ಲ. ಈ ಹಿಂದೆ ಗ್ರಾಹಕರು ಕೊಟ್ಟಿರುವಂತಹ ದುಡ್ಡನ್ನ ಮತ್ತೆ ಪುನಃ ಗ್ರಾಹಕರಿಗೆ ನೀಡಲಾಗುತ್ತೆ. ಹಾಗಾಗಿ Ayodhya ಯಲ್ಲಿ ಪ್ಲಾಸ್ಟಿಕ್ ಬಾಟಲ್ ಮತ್ತು ಆಹಾರಗಳಿಗಾಗಿ ಬಳಸಿದಂತಹ ಪ್ಲಾಸ್ಟಿಕ್ ಪೊಟ್ಟಣಗಳನ್ನ ನೀಡಿದ್ರೆ ಉಚಿತವಾಗಿ 5 ರೂಪಾಯಿಯನ್ನು ನೀಡಲಾಗುತ್ತೆ ಎಂಬುದು ಸುಳ್ಳಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.